ಇದೆಯಲ್ಲ, ಆ ಸಪ್ತ ಭೂಮಿಕೆಗಳ ವಿಚಾರ ಮತ್ತು ಆ ಸಪ್ತ ಭೂಮಿಕೆಗಳನ್ನು ಗೆದ್ದಂತಹ ಯೋಗಿ ಯಾವ ಸ್ಥಿತಿಯಲ್ಲಿ ಇರ್ತಾನೆ, ಇದಿಷ್ಟು ಇವತ್ತಿನ ವಿಚಾರ. ಸಪ್ತ ಭೂಮಿಕೆಗಳು. ನಿನ್ನೆ ಈಶಪ್ರಸಾದ ಮಹಾರಾಜರು ಆ 7 ಭೂಮಿಕೆಗಳನ್ನು, ಅದರಲ್ಲಿ 3 ಭೂಮಿಕೆಗಳು ಹಿಂದಿನದಾಗಿದ್ದವು, ಮಿಕ್ಕ ಭೂಮಿಕೆಗಳನ್ನೆಲ್ಲ ಬಹಳ ಪರಿಷ್ಕಾರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನು ಒಮ್ಮೆ ನಾವು ಸಿಂಹಾವಲೋಕನ ಮಾಡಿ ಮುಂದಕ್ಕೆ ಹೋಗೋಣ. 7 ಭೂಮಿಕೆಗಳು, ಮೋಕ್ಷ ಮಾರ್ಗಕ್ಕಿರುವ 7 ಮೆಟ್ಟಿಲುಗಳು, ಮುಕ್ತಿ ಮಂದಿರಕ್ಕಿರುವ 7 ಮೆಟ್ಟಿಲುಗಳು, ಮುಕ್ತಿಯ ಅರಮನೆಗೆ ಪ್ರವೇಶ ಮಾಡಲು ಇರುವ 7 ಹಂತಗಳು, 7 ಪಾವಟಿಗೆಗಳು. ಅದು ಯಾವ್ದು 7? ಮೊದಲನೇದು ಸುಖೇಚ್ಛಾ, ಸುಖೇಚ್ಛಾ ಭೂಮಿಕೆ ಮೊದಲನೇದು. ಎರಡನೆಯದು ವಿಚಾರಣಾ ಭೂಮಿಕೆ, ಮೂರನೆಯದು ನಿಸ್ಸಂಗ ಭೂಮಿಕೆ, ಅದಕ್ಕೆ ಇನ್ನೊಂದು ಹೆಸರು ತನುಮಾನಸ ಅಂತ. ತನುಮಾನಸ ಭೂಮಿಕೆ ಅಥವಾ ನಿಸ್ಸಂಗ ಭೂಮಿಕೆ, ಅದು ಮೂರನೆಯದು. ನಾಲ್ಕನೆಯದು ಸತ್ವಾಪತ್ತಿ, ಸತ್ವಾಪತ್ತಿ ಭೂಮಿಕೆ. ಐದನೆಯದು ಅಸಂಸಕ್ತಿ, ಅಸಂಸಕ್ತಿ ಭೂಮಿಕೆ. ಆರನೆಯದು ಪದಾರ್ಥ ಭಾವನಾ ಭೂಮಿಕೆ, ಪದಾರ್ಥ ಭಾವನಾ. ಆರನೆಯದು ಪದಾರ್ಥ ಭಾವನಾ ಭೂಮಿಕೆ. ಕೊನೆಯದು ತುರ್ಯಾತೀತ ಭೂಮಿಕೆ, ತುರ್ಯಾತೀತ. ಹೀಗೆ 7 ಭೂಮಿಕೆಗಳು, ಮೋಕ್ಷ ಮಾರ್ಗಕ್ಕಿರುವ 7 ಮೆಟ್ಟಿಲುಗಳು. ಅದರಲ್ಲಿ ನಾವು ನಿನ್ನೆ 3 ಮೆಟ್ಟಿಲುಗಳ ಪರಿಚಯ ಮಾಡಿಕೊಂಡಿದ್ದೀವಿ. ಅದನ್ನು ಇನ್ನೊಮ್ಮೆ ಹಾಗೆ ನೋಡ್ತಾ ಸಮಗ್ರವಾಗಿ 7 ಮೆಟ್ಟಿಲುಗಳ ಸಾರ ಏನು ಅನ್ನೋದನ್ನು ನೋಡೋಣ. ಸುಖೇಚ್ಛಾ ಭೂಮಿಕೆಯಲ್ಲಿ ಲೋಕ ಸುಖವನ್ನು ಬಯಸುವುದಲ್ಲ, ನನಗೆ ಮೋಕ್ಷವೇ ಬೇಕು ಅನ್ನುವಂತಹ ಮೋಕ್ಷ ಸುಖದ ಇಚ್ಛೆಯನ್ನು ಬಲಪಡಿಸಿಕೊಳ್ಳುವುದಕ್ಕೆ ಸುಖೇಚ್ಛಾ ಭೂಮಿಕೆ ಎಂದು ಹೆಸರು. ನಿನ್ನೆ ಅದನ್ನು ನಾವು ಸ್ವಲ್ಪ ವಿಸ್ತಾರವಾಗಿ ನೋಡಿದ್ವಿ.
ಎರಡನೇದು ವಿಚಾರಣಾ ಭೂಮಿಕೆ. ಮನಸ್ಸಲ್ಲಿ ಬಂದಿದೆ ಮೋಕ್ಷ ಪಡ್ಕೋಬೇಕು ಅಂತ, ಯಾರಪ್ಪ ಆ ಮಾರ್ಗ ತಿಳಿಸ್ಕೊಡೋರು? ಆ ಸದ್ಗುರು ಹತ್ರ ಹೋಗ್ಬೇಕು. ವಿಚಾರಣಾ ಭೂಮಿಕೆ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ, ಎಂಕ್ವೈರಿ ಅಂತ, ಅಲ್ಲಿ ಹೋಗ್ಬೇಕು. ವಿಚಾರಣೆ ಅಂತ ಹಾಕಿರ್ತಾರೆ. ಎಲ್ಲೆಲ್ಲೋ ಕೇಳಿದ್ರೆ ಆಗೋಲ್ಲ. ಯಾರನ್ನಾರು ಕೇಳಿದ್ರೆ ನೋಡಿ ಅಲ್ಲಿ ವಿಚಾರಣೆ ಅಂತ ಇದೆಯಲ್ಲ ಅಲ್ಲಿ ಹೋಗಿ ಅಂತಾರೆ. ಹಾಗೆ ವಿಚಾರಣಾ, ಯಾರ ಹತ್ರ ವಿಚಾರ ಮಾಡೋದಪ್ಪ? ಸದ್ಗುರು ಹತ್ರ ಹೋಗ್ಬೇಕು, ಅವನನ್ನು ಕೇಳಬೇಕು. ಯಾರ್ಯಾರನ್ನೋ ಕೇಳಿದ್ರೆ ಆಗೋಲ್ಲ. ಸರಿ, ಇದು ವಿಚಾರಣಾ ಭೂಮಿಕೆ. ಏನೇನು ಕೇಳಬೇಕು ಅನ್ನೋದನ್ನು ನೆನ್ನೆ ನೋಡಿದ್ದೀವಿ ನಾವು. ಮುಖ್ಯವಾಗಿ ನಾನು ಯಾರು ಅನ್ನೋದನ್ನು ಹೇಳ್ಕೊಟ್ಬಿಡು ಗುರುವೇ, ನನಗೆ ಬಂಧ ಯಾಕಾಯಿತು ಅಂತ ತಿಳಿಸ್ಕೊಟ್ಬಿಡು ಗುರುವೇ, ಮೋಕ್ಷ ಹೇಗೆ ಅನ್ನೋದನ್ನ ದಾರಿನ ತೋರಿಸ್ಕೊಟ್ಬಿಡು ಗುರುವೇ. ಇದು ಮುಖ್ಯವಾಗಿ ಅವನು ಗುರುವಿನಲ್ಲಿ ಅರಿಕೆ ಮಾಡಿಕೊಳ್ಳುವಂತಹ ವಿಚಾರಗಳು. ಆಯಿತು, ಅವನು ಸದ್ಗುರು, ಇವನು ಸತ್ಶಿಷ್ಯ. ಅವನು ದಾರಿ ತೋರಿಸಬಲ್ಲ, ಇವನು ಆ ದಾರಿಯಲ್ಲಿ ನಡೆದು ಹೋಗಬಲ್ಲ. ಅಂತಹ ಸದ್ಗುರು, ಅಂತಹ ಸತ್ಶಿಷ್ಯ ಈಗ ಒಂದಾಗಿದ್ದಾರೆ. ಇನ್ನು ಮೂರನೆಯದು ನಿಸ್ಸಂಗ ಭೂಮಿಕಾ ಅನ್ನುವಂಥದ್ದು. ನನಗೂ ಈ ದೇಹಕ್ಕೂ ಏನು ಸಂಬಂಧ ಇಲ್ಲ, ತನುಮಾನಸ ಭೂಮಿಕೆ ಅಂತಲೂ ಅದಕ್ಕೆ ಹೆಸರು. ನಿಸ್ಸಂಗ ಭೂಮಿಕೆ ಅನ್ನುವುದು ಇನ್ನೊಂದು ಹೆಸರು. ಈಗ ಶ್ರವಣ ಮನನ ಎಲ್ಲವನ್ನು ಮಾಡ್ತಾನೆ, ಬಹಳ ಚೆನ್ನಾಗಿ ತನ್ನಲ್ಲೇ ತಾನು ಚಿಂತನೆ ಮಾಡ್ತಾನೆ, ಮನಸ್ಸನ್ನು ಏಕಾಗ್ರಗೊಳಿಸಿಕೊಳ್ತಾನೆ. ಹೌದು, ಈ ಜಗತ್ತು ನಾನಲ್ಲ, ಈ ಜಗತ್ತಿಗೂ ನನಗೂ ಏನೂ ಸಂಬಂಧ ಇಲ್ಲ, ಅಷ್ಟೇ ಯಾಕೆ ಈ ಶರೀರವೇ ನಾನಲ್ಲ ಅನ್ನುವ ಭಾವಕ್ಕೆ ಬರ್ತಾನೆ. ನಿನ್ನೆ ನಾವು ಸದಾಶಿವ ಬ್ರಹ್ಮೇಂದ್ರರ ಒಂದು ಉದಾಹರಣೆಯನ್ನು ನೋಡಿದ್ವಿ. ತಮಿಳುನಾಡಿನ ಸಂತರು ಅವರು. ನೆರೂರು ಅಂತ ಒಂದು ಊರಿದೆ ತಮಿಳುನಾಡಿನಲ್ಲಿ, ಅವರ ಅಧಿಷ್ಠಾನ ಎಲ್ಲ ಇದೆ ನೆರೂರಿನಲ್ಲಿ. ಹಾಗೆ ಈ ದೇಹ ನಾನು ಅನ್ನುವುದು ಇರುವವರೆಗೆ ಮೋಕ್ಷ ಮಾರ್ಗಕ್ಕೆ ನಾವು ಅಧಿಕಾರಿಗಳಾಗುವುದಿಲ್ಲ. ಈ ದೇಹ ನಾನಲ್ಲ ಅನ್ನುವಂತಹ ನಿಸ್ಸಂಗ, ನಿರಂಗ, ಇನ್ನೊಂದದಕ್ಕೆ ನಿಸ್ಸಂಗ ಅಥವಾ ನಿರಂಗ ಭಾವವನ್ನು ತಾಳ್ಕೊಳ್ತಾನೆ. ಈ ದೇಹವೇ ನಾನಾಗಿದ್ರೆ ಅದು ಸದಾ ಕಾಲ ನನ್ನ ಜೊತೆಲೇ ಇರಬೇಕಾಗಿತ್ತು.
ದೇಹವೇ ನಾನಾಗಿದ್ರೆ ಇದ್ಯಾಕೆ ನನ್ನನ್ನು ಬಿಟ್ಟು ಹೋಗ್ಬೇಕು? ಬಿಟ್ಟು ಹೊಟ್ಟೋಗ್ಬಿಡುತ್ತೆ. ಅಷ್ಟೇ ಅಲ್ಲ, ಷಡ್ಭಾವ ವಿಕಾರಗಳಿಗೆ ತುತ್ತಾಗುತ್ತದೆ. ಆರು ಬಗೆಯ ಬದಲಾವಣೆಗಳು. ವಿಕಾರ ಅಂದರೆ ಬದಲಾವಣೆ ಅಂತ ಅರ್ಥ. ಈ ಶರೀರ ಇರೋ ಹಾಗೇನೆ ಆರು ಬಗೆಯ ವಿಕಾರಗಳಿಗೆ, ಬದಲಾವಣೆಗಳಿಗೆ ತುತ್ತಾಗ್ತದೆ. ಜಾಯತೆ, ಅಸ್ಥಿ, ವರ್ಧತೆ, ವಿಪರಿಣಮತೆ, ಅಪಕ್ಷೀಯತೆ,
ಪರಿಣಮಿತೆ, ವಿನಶ್ಯತೆ.
ಇದು ಆರು ಬಗೆಯ ವಿಕಾರಗಳು, ಷಡ್ಭಾವ ವಿಕಾರಗಳು ಅಂತ ಹೇಳ್ತಾರೆ. ಮೊದಲನೇ ವಿಕಾರ ಗಂಡು ಹೆಣ್ಣುಗಳ ಸಂಪರ್ಕದಿಂದ ಜಾಯತೆ ಅನ್ನುವ ವಿಕಾರ. ಹುಟ್ಟು, ನಮ್ಮ ಮನೇಲಿ ಒಂದು ಮಗು ಹುಟ್ಟು, ಜಾಯತೆ. ಆಮೇಲೆ ಕೇಳ್ತಾಳೆ, ನಿಮ್ಮ ಮನೇಲಿ ಮಗು ಹುಟ್ಟಲ್ಲ, ಹೇಗಿದೆ? ಇದೆ, ಅಸ್ತಿ, ಚೆನ್ನಾಗಿದೆ. ಎರಡನೇ ವಿಕಾರ ಜಾಯತೆ, ಅಸ್ತಿ, ವರ್ಧತೆ. ಏನಾಯಿತು ನಿಮ್ಮ ಮಗು ಈಗ? ಅದು ಈಜ್ತಾ ಇದೆ, ಈಗ ಈಗ ಅಂಬೆಗಾಲಿಡ್ತಾ ಇದೆ, ಈಗ ಗೋಡೆ ಹಿಡ್ಕೊಂಡು ನಡೀತಾ ಇದೆ, ಈಗ ಕಾಲ್ ಬಂದ್ಬಿಟ್ಟು ಬೀದಿಗೆ ಓಡೋಗ್ಬಿಡ್ತಾ ಇದೆ, ಹಿಡ್ಕೊಳ್ಳಿ ಸ್ವಲ್ಪ. ಜಾಯತೆ, ಅಸ್ತಿ, ವರ್ಧತೆ, ವಿಪರಿಣಮತೆ.
ವರ್ಧತೆ, ದಳಿತು.
ಬೆಳೆದ್ಬಿಡ್ತಾನೆ, ಬೆಳೆದ್ಬಿಡ್ತಾಳೆ, ದೊಡ್ಡವರಾಗ್ಬಿಡ್ತಾರೆ. 12 ವರ್ಷದ ಮೇಲೆ ಬಂದವರು ನಿಮ್ಮ ಮನೇಲಿ ಒಂದು ಮಗು ಇತ್ತಲ್ಲ, ಎಲ್ಲಿ ಅಂದ್ರೆ, ಅಯ್ಯೋ ಇದೇ ನೋಡಿ ಮಗು, ಮದುವೆ ಮಾಡ್ಕೊಂಡಿದ್ದೀವಿ ಅಂತಾನೆ. ಗುರುತೇ ಸಿಗ್ದಾಗ್ಬಿಟ್ಟಿಯಲ್ಲ ಈ ಮಕ್ಕಳು. ಹೌದು, ವಿಪರಿಣಾಮತೆ, ಬದಲಾವಣೆಗಳಾಗೋಗ್ಬಿಡ್ತವೆ. ಜಾಯತೆ, ಅಸ್ತಿ, ವರ್ಧತೆ,
ವಿಪರಿಣಮತೆ, ಅಪಕ್ಷೀಯತೆ.
ಎಲ್ಲ ಆಯ್ತಪ್ಪ, ಮದುವೆ ಮಾಡಿದ್ದು ಆಯ್ತು, ಅವರು ಎಲ್ಲ ಸಂಸಾರ ಮಾಡಿದ್ದು ಆಯ್ತು, ಮಕ್ಕಳು ಮರಿ ಎಲ್ಲ ಆಯ್ತು. ಅವ್ರಿಗೂ ಇವಾಗ ತಲೆ ಎಲ್ಲ ಹಣ್ಣಾಗ್ಬಿಡ್ತಾ ಇದೆ, ಹಲ್ಗಳೆಲ್ಲ ಸೊಳ್ಳ ಆಗ್ಬಿಡ್ತಾ ಇವೆ. ಓಹೋ, ಹಲ್ಲು ಕಟ್ಟಿಸ್ಕೋಬೇಕು, ಕನ್ನಡಕ ಹಾಕೋಬೇಕು. ಅಪಕ್ಷೀಯತೆ, ಕ್ಷೀಣ ಆಗ್ಬಿಡೋದು. ಕೊನೆಗೆ ಅದು ಏನಪ್ಪಾ ಅಂದ್ರೆ ನಶ್ಯತಿ, ಇದು ಮುಗದೇ ಹೋಯಿತು. ಪ್ರೊಫೆಸರು ಮೊನ್ನೆ ರಾತ್ರಿನೇ ತೀರೋಗ್ಬಿಟ್ರು ಅಂತಲ್ಲ, ಮೊನ್ನೆ ರಾತ್ರಿನೇ ತೀರೋಗ್ಬಿಟ್ರು, ನೆನ್ನೆ ಒಬ್ಬ ಮಾಡಿದ್ರು, ಮುಗಿದೇ ಹೋಯ್ತು. ಇದು ಈ ದೇಹಕ್ಕೆ ಇರಬಾರ್ದಾಗಿತ್ತು. ನಾವೇ ದೇಹ ಆಗಿದ್ದಿದ್ರೆ ಹೀಗೆಲ್ಲ ಇರಬಾರ್ದಾಗಿತ್ತು. ನಾನು ದೇಹ ಅಲ್ಲದ್ರಿಂದ ಹೀಗೆಲ್ಲ ಆಗ್ತಾ ಇದೆ. ಜಾಯತೆ, ಅಸ್ಥಿ, ವರ್ಧತೆ, ವಿಪರಿಣಮತೆ, ಅಪಕ್ಷೀಯತೆ,
ವಿನಶ್ಯತೆ.
ಇಂತಹ ಷಡ್ಭಾವ ವಿಕಾರಗಳಿಗೆ ತುತ್ತಾಗಿ ಬಿಡ್ತಾ ಇದೆ. ಇದನ್ನ ಚಿಂತನೆ ಮಾಡ್ತಾನೆ, ವಾಸನಾಕ್ಷಯ ಮಾಡಿಕೊಳ್ತಾನೆ. ವಾಸನೆ ಅಂದ್ರೆ ಏನು? ನಮ್ಮ ಲೋಕ ವ್ಯವಹಾರದ ವಾಸನೆ ಅಲ್ಲ. ಸುವಾಸನೆ, ದುರ್ವಾಸನೆ, ಆ ವಾಸನೆ. ವೇದಾಂತದಲ್ಲಿ ವಾಸನೆ ಅಂದ್ರೆ ಹಿಂದಿನ ನೆನಪು, ಹಳೆಯ ನೆನಪಿಗೆ ವಾಸನೆ ಅಂತ ಹೆಸರು. ನಾವು ಸಿಹಿ ತಿಂಡಿ ತಿಂತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ನಮಗೆ ಡಯಾಬಿಟಿಸ್ ಬಂದ ಮೇಲೆ ನಾವು ಅದನ್ನು ತಿನ್ನೋದಿಲ್ಲ ಅಂತ ಇಟ್ಕೊಳ್ಳಿ. ಎಲ್ಲರೂ ಸಿಹಿನ ಜಾತ್ರೆಯೆಲ್ಲ ಜೋಡಿಸಿ ನೋಡಿದ್ರೆ, ಆಹಾ, ನಾನು ಮೊದಲೆಲ್ಲ ತಿಂತಾ ಇದ್ದೆ ಅಲ್ವಾ ಇದೆಲ್ಲ, ಅದಕ್ಕೆ ವಾಸನೆ ಅಂತ ಹೆಸರು. ಹಳೇದನ್ನ ನೆನಪು ಮಾಡಿಕೊಳ್ಳೋದಿದೆಯಲ್ಲ, ಅದಕ್ಕೆ ವಾಸನೆ ಅಂತ ಹೆಸರು. ಈ ವಾಸನೆ ಅದನ್ನು ಮೂರು ಬಗೆಯಾಗಿ ಶಾಸ್ತ್ರಕಾರರು ವಿಂಗಡಿಸ್ತಾರೆ. ಲೋಕವಾಸನೆ, ಶರೀರ ವಾಸನೆ, ಶಾಸ್ತ್ರವಾಸನೆ ಅಂತ.